ನಿಖಿಲ್ ಕುಮಾರಸ್ವಾಮಿ, ಹರಿಪ್ರಿಯಾ, ಉಪೇಂದ್ರ ಈ ಮೂರು ಜನರ ಸಿನಿಮಾ ರಿಲೀಸ್ಗೆ ಈಗ ಸಮಸ್ಯೆಯಾಗಿದೆ. ಏನಿದು ಅಂತ ಯೋಚನೆ ಮಾಡ್ತಿದ್ದೀರಾ? ಲೋಕಸಭೆ ಚುನಾವಣೆ ದಿನಾಂಕ ಘೋಷಣೆಯಾದ ಬೆನ್ನಲ್ಲೇ ಚುನಾವಣೆ ನೀತಿ ಸಂಹಿತೆ ಕೂಡ ಜಾರಿಯಾಗಿದೆ. ಹೀಗಾಗಿ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟ ಮತ್ತೆ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಸಿನಿಮಾಗಳ ಪ್ರಚಾರ ಮಾಡುವಂತಿಲ್ಲ. ಮಂಡ್ಯ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧಿಸಲು ತಯಾರಾಗಿರುವ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಸುಮಲತಾ ಅಭಿನಯದ ಯಾವ ಸಿನಿಮಾಗಳು ಕೂಡ ಸದ್ಯಕ್ಕೆ ರಿಲೀಸ್ ಆಗೋದಿಲ್ಲ. ನಿಖಿಲ್ ಅಭಿನಯದ Kurukshetra ಏಪ್ರಿಲ್ ಐದಕ್ಕೆ ತೆರೆಗೆ ತರುವ ತಯಾರಿ ನಡೆಸಿದ್ರು ನಿರ್ಮಾಪಕ ಮುನಿರತ್ನ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇರೋದ್ರಿಂದ Kurukshetra ಸಿನಿಮಾ ರಿಲೀಸ್ಗೆ ಬ್ರೇಕ್ ಬಿದ್ದಿದೆ. ಅದೇ ತರ ಸುಮಲತಾ ಮತ್ತೆ ನಟಿ ಹರಿಪ್ರಿಯಾ ಅಭಿನಯದ ಡಾಟರ್ ಆಫ್ ಪಾರ್ವತಮ್ಮ ಸಿನಿಮಾ ಏಪ್ರಿಲ್ ನಲ್ಲಿ ಬಿಡುಗಡೆ ಮಾಡೋಕೆ ರೆಡಿ ಆಗ್ತಿದ್ರಂತೆ. ಸುಮಲತಾ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ಸೂಚನೆ ಕೊಟ್ಟಿರೋದ್ರಿಂದ ಸದ್ಯಕ್ಕೆ ಈ ಸಿನಿಮಾದ ರಿಲೀಸ್ ಕೂಡ ಮುಂದಕ್ಕೆ ಹೋಗಲಿದೆ. ಇದೆರಡು ಓಕೆ, ಆದ್ರೆ ಉಪೇಂದ್ರ ಅವರ ಸಿನಿಮಾ ರಿಲೀಸ್ಗೂ ಯಾಕೆ ಕಂಟಕ? ರಿಯಲ್ ಸ್ಟಾರ್ ಉಪೇಂದ್ರ ಮತ್ತೆ ರಚಿತಾರಾಮ್ ಅಭಿನಯದ I love you ಸಿನಿಮಾಗೂ ಎಲೆಕ್ಷನ್ ಬಿಸಿ ತಟ್ಟಲಿದೆ. ಪ್ರಜಾಕೀಯ ಪಕ್ಷದ ಎಲ್ಲಾ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನ ನಿಲ್ಲಿಸುವ ತಯಾರಿ ನಡೆಸ್ತಾ ಇರೋ ಉಪೇಂದ್ರ ಅವರು ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸ್ತಿಲ್ಲ. ಆದ್ರೆ ತಮ್ಮ ಪಕ್ಷ ಎಲೆಕ್ಷನ್ ಅಲ್ಲಿ ಭಾಗಿಯಾಗ್ತಿರೋ ಕಾರಣ ಉಪ್ಪಿಯ I love you cinema ಕೂಡ ಸದ್ಯಕ್ಕೆ ರಿಲೀಸ್ ಆಗೋದು ಡೌಟ್. ಚುನಾವಣೆ ಮುಗಿದ ಮೇಲೆ ಫಲಿತಾಂಶ ಹೊರಬೀಳೋವರೆಗೂ ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ. ಅಲ್ಲಿವರೆಗೂ ಈ ಸಿನಿಮಾಗಳು ತೆರೆಗೆ ಬರೋದು ಕಷ್ಟ ಕಷ್ಟ. ಒಟ್ಟು ಡಾಟರ್ ಆಫ್ ಪಾರ್ವತಮ್ಮ ಜೊತೆಗೆ I love you ಸಿನಿಮಾಗಳು ಓಕೆ, ಆದ್ರೆ Kurukshetra ಸಿನಿಮಾ ಮಾತ್ರ ಪ್ರೇಕ್ಷಕರು ಕಾಯ್ತಾ ಕೂತಿರುವಂತಹ ಸಿನಿಮಾ. ದರ್ಶನ್ ಅವರ Kurukshetra ಸಿನಿಮಾ ಯಾವಾಗಪ್ಪ ಬರುತ್ತೆ ಅಂತ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಆದ್ರೆ Kurukshetra ಸಿನಿಮಾ ಇನ್ನು ಮರೀಚಿಕೆಯಾಗಿ ಉಳಿದಿದೆ. ತೆರೆಗೆ ಈ ತಿಂಗಳು ಬರ್ಬೋದು, ಮುಂದಿನ ತಿಂಗಳು ಬರ್ಬೋದು ಅಂತ ಕಾಯ್ತಾ ಇರೋರ್ಗೆ ಈಗ ಮತ್ತೆ ಕಹಿ ಸುದ್ದಿ. ಈ ಮೂರೂ ಸಿನಿಮಾಗಳು ಈಗ ಸದ್ಯಕ್ಕಂತೂ ರಿಲೀಸ್ ಆಗೋದಿಲ್ಲ. ಏನಿದ್ರು ಮೇ ನಂತರನೇ ರಿಲೀಸ್ ಮಾಡಿದ್ರು ಮಾಡಬಹುದು.